ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ವಚನ ಚನ್ನಬಸವಣ್ಣನವರ ವಚನ ಮತ್ತು ಅದರ ಭಾವಾರ್ಥ ನೋಡೋಣ. ಮೊದಲನೇದಾಗಿ ವಚನ, ಗುರು ಕರುಣಿಸಿ ಬಿಟ್ಟಿತು ಮಾಯೆ, ಗುರು ಕರುಣಿಸಿ ಬಿಟ್ಟಿತು ಮಾಯೆ, ಗುರು ಕರುಣಿಸಿ ಬಿಟ್ಟಿತು ಮರವೇ, ಗುರು ಕರುಣಿಸಿ ಬಿಟ್ಟಿತು ಪ್ರಪಂಚ, ಕೂಡಲ ಚನ್ನ ಸಂಗಮ ದೇವ, ಗುರು ಕರುಣಿಸಿ ಬಿಟ್ಟಿತು ಎನ್ನ ಕರ್ಮಪಾಶ. ನೋಡಿ, ಚನ್ನಬಸವಣ್ಣ ಯಾರಪ್ಪ ಅಂತಂದರೆ ಬಸವಣ್ಣನವರ ಸೋದರಳಿಯ. ಅವರು ಕೂಡ ಹಲವಾರು ವಚನಗಳನ್ನು ಬರೆದಿದ್ದಾರೆ. ಈ ವಚನದ ಅರ್ಥವನ್ನು ನೋಡೋಣ ಇವಾಗ. ನೋಡಿ, ಅಜ್ಞಾನದ ಕತ್ತಲೆಯಿಂದ ಸುಜ್ಞಾನದ ಬೆಳಕಿನೆಡೆಗೆ ಕರೆದೊಯ್ಯುವವನೇ ಗುರು. ಅಂಥ ಗುರು ಕರುಣಿಸಿದರೆ ಮಾಯೆ ಮರವೇ ಪ್ರಪಂಚ ಎನ್ನ ಕರ್ಮಪಾಶವು ಬಿಟ್ಟು ಹೋಗುತ್ತದೆ ಎಂದು ಹೇಳಿದ್ದಾರೆ. ನಾವು ಅವುಗಳಿಂದ ಮುಕ್ತನಾಗುತ್ತೇನೆ ಎಂದಿದ್ದಾರೆ ಬಸವಣ್ಣನವರು. ಇಲ್ಲಿ ಚನ್ನಬಸವಣ್ಣನವರು ಏನು ಹೇಳ್ತಾ ಇದ್ದಾರೆ ಅಂತಪ್ಪ ಅಂತಂದರೆ, ಮಾಯೆ ಎಂದರೆ ಭ್ರಮೆ, ಮಿಥ್ಯ, ಸುಳ್ಳು, ಮರವೇ ಎಂದರೆ ಅರಿವಿಲ್ಲದ ಅರ್ಥಾತ್ ಅಜ್ಞಾನ ಎಂದು ಚನ್ನಬಸವಣ್ಣನವರು ಹೇಳ್ತಾ ಇದ್ದಾರೆ. ಕಾಯ ಕ್ರೋಧಾದಿಗಳಿಂದ ತುಂಬಿದ ಸಂಸಾರ ಲೌಕಿಕ ಜೀವನ ಕರ್ಮಪಾಶವನ್ನು ನಾಶಗೊಳಿಸುತ್ತದೆ ಎನ್ನುವಂಥ ಮಾತು ಚನ್ನಬಸವಣ್ಣನವರು ಹೇಳಿದ್ದಾರೆ. ಎಂದರೆ ನಾವು ಮಾಡಿದ ಕೆಲಸಗಳಿಂದ ನಮಗೆ ಸ್ಥಿತಿ ಕೊಡಿರುವ ಒಳಿತು ಕೆಡುಕುಗಳು ಬರುತ್ತವೆ, ಅವೆಲ್ಲವೂ ಗುರುವಿನ ಕರುಣೆಯಿಂದ ಕಳೆದು ಹೋಗುತ್ತವೆ ಎಂದು ಚನ್ನಬಸವಣ್ಣನವರು ಹೇಳಿದ್ದಾರೆ. ಆಗ ನಾವು ಕೆಸರೊಳಗಿದ್ದ ಕಮಲದ ಹೂವು ಮೇಲೆದ್ದು ಬರುವಂತೆ ಒಂದು ಜ್ಞಾನ ಸೂರ್ಯನ ಪ್ರೇಮ ಸಂಬಂಧಗಳಾಗುತ್ತವೆ.